Hi friends, welcome to my channel.
Start ಮಾಡೋಣ ತಿನ್ನಕ್ಕೆ.
1960లో డ్రైవర్లు
ಇದು ಜಾಸ್ತಿ ಚೆನ್ನಾಗಿದೆ.
ಇವತ್ತು ನಮ್ಮತ್ತೆ ಮರಾಠಿ ಸ್ಟೈಲಲ್ಲಿ ಜುನ್ಕಾ ಮಾಡ್ತೀವಿ ನಾವು. ಸೊ ಅದನ್ನು ಅವ್ರು ಯಾವ ರೀತಿ ಮಾಡಿದ್ರು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾರೆ, ನೋಡೋಣ ಬನ್ನಿ. ಇವರು ನಮ್ಮ ಅತ್ತೆ.
ಇದಕ್ಕೆ ಇದು ರೊಟ್ಟಿ ಜೊತೆನೂ ತಿನ್ಬೋದು, ಅನ್ನದ ಜೊತೆನೂ ತಿನ್ಬೋದು, ರಾಗಿ ರೊಟ್ಟಿನ ಜೊತೆ ಚಪಾತಿ ಜೊತೆನೂ ತಿನ್ಬೋದು. ಈರುಳ್ಳಿ ಹಾಕ್ತೀವಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಇದು ಕರಿಬೇವಿನ ಸೊಪ್ಪು, ಟಮಾಟೆ ಹಣ್ಣು, ಹುಣಸೆ ಹಣ್ಣು, ಕೊಬ್ಬರಿ, ಕಡಲೆ ಹಿಟ್ಟು, ಧನಿಯಾ ಪುಡಿ, ಚಕ್ಕೆ, ಲವಂಗ, ಜೀರಿಗೆ, ಹುಣಸೆ ಹಣ್ಣು, ಅರ್ಶಿನದ ಪುಡಿ, ಉಪ್ಪು, ಇದು ಕಡಲೆ ಬೀಜ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ತೀವಿ. ಹಾಕಿ ಮಾಡೋದು ಇದು. ಅದಕ್ಕೆ ಫಸ್ಟು ಕಡಲೆ ಬೀಜ ಹಾಕಿ ಬಾಣಲಿಗೆ ಹುರ್ಕೋಬೇಕು. ಹುರಿತಾ ಇದ್ದೀವಿ ಇವಾಗ. ಚಟ್ನಿಗೆ ಹೆಂಗೆ ಹುರ್ಕೊಳ್ತೀವೋ ಅದೇ ಥರ ಹುರ್ಕೋಬೇಕು. ಕಡಲೆ ಬೀಜ ಹುರ್ಕೊಂಬಿಟ್ಟು ಇದು ಚಿಪ್ಪೆ ತೆಗಿಬೇಕು. ಈ ಥರ ಕೆಂಪಗಾಗೋ ಥರ ಚಟ್ನಿಗೆ ಹೆಂಗೆ ಹುರ್ಕೊಳ್ತೀವೋ ಅದೇ ಥರ ಹದವಾಗಿ ಹುರ್ಕೋಬೇಕು. ಇಷ್ಟೇ ಸಾಕು. ಇದು ತಪ್ಪಲೆ ಇಕ್ಕಿದ್ದೀವಿ ಇವಾಗ ಜುನ್ಕಾ ಮಾಡೋಕ್ಕೆ. ಎಣ್ಣೆ ಹಾಕ್ತಾಯಿದ್ದೀವಿ. ಒಂದು ಒಂದು 8, 8, 10, 10, 12 ಸ್ಪೂನ್ ಎಣ್ಣೆ ಹಾಕಿದ್ದೀವಿ. ನಾವು ಎಷ್ಟು ಮಾಡಿಕೊಂಡ್ರೆ ಅಷ್ಟು ಎಣ್ಣೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಎಣ್ಣೆ ಕಮ್ಮಿ ಇದ್ದರೂ ಚೆನ್ನಾಗಿರಲ್ಲ, ಅದಕ್ಕೆ ಎಷ್ಟು ಬೇಕೋ ಎಣ್ಣೆ ಅಷ್ಟು ಹಾಕ್ಕೊಂಡಿದ್ದೀವಿ. ಒಂದು 15 ಸ್ಪೂನ್ ಅಷ್ಟು ನೋಡ್ಕೊಂಡು ಮತ್ತೆ ಕಮ್ಮಿ ಇದ್ದರೆ ಹಾಕ್ಕೋಬೋದು. ಇದೆಲ್ಲ ಹುರಿಯೋಕ್ಕೆ ಎಣ್ಣೆ ಬೇಕಲ್ವ. ಇವಾಗ ಸಾಸಿವೆ ಹಾಕ್ತಾ ಇದ್ದೆ. ಕಾಯಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಬೇಕು. ಒಂದು ಸ್ಪೂನ್ ಅಷ್ಟು ಸಾಸಿವೆ ಹಾಕಿದ್ದೀನಿ.
ಅದು ಎಣ್ಣೆಗೆ ಸಾಸಿವೆ ಹಾಕಿದ್ವಿ. ಸಾಸಿವೆ ಇದಾದಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಈ ಮೂರು ಒಂದೇ ಸಲ ಹಾಕ್ತಾಯಿದ್ದೀವಿ. ಒಂದು ನಾಲ್ಕೈದು ಈರುಳ್ಳಿ ಹಾಕಿದ್ದೀನಿ, ಒಂದು 15 ಮೆಣಸಿನ್ಕಾಯಿ ಹಾಕಿದ್ದೀವಿ ಇದಕ್ಕೆ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ತಿನ್ನೋರು ಕಮ್ಮಿ ಹಾಕ್ಕೋಬೋದು. ಇದು ಹುಣಸೆಹಣ್ಣು ಕಿವುಚ್ತಾ ಇದ್ದೀವಿ. ಇವಾಗೆ ಹಾಕಲ್ಲ, ಆಮೇಲೆ ಲಾಸ್ಟ್ಗೆ ಹಾಕೋದು ಇದು. ಕಿವುಚ್ಬಿಟ್ಟು ಹುಣಸೆಹಣ್ಣು ಇದನ್ನು ತೆಗೆದುಬಿಡ್ತೀವಿ. ಒಂದಿಷ್ಟು ಒಂದು ಲಿಂಬೆ ಹಣ್ಣಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಇದು ಹುರಿದಿರೋ ಕಡಲೆ ಬೀಜ, ಇದು ಚಿಪ್ಪೆ ತೆಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಒಂದು ಬೀಜದಲ್ಲಿ ಎರಡು ಭಾಗ ಆಗಬೇಕು, ಎರಡು ಮೂರು ಭಾಗ ಆದರೂ ಪರವಾಗಿಲ್ಲ. ಚಿಪ್ಪೆ ತೆಕ್ಕೊಳ್ತಾ ಇದ್ದೀವಿ ಎಲ್ಲ ಗುಂಡು ಗುಂಡು ತಗೊಂಡು ಅದನ್ನು ಈ ಥರ ರುಬ್ಬಿಟ್ಟು ಚಿಪ್ಪೆ ತೆಗೆದು ಇದನ್ನು ಲಾಸ್ಟ್ಗೆ ಹಾಕೋದು. ಆಮೇಲೆ ಒಗ್ಗರಣೆ ಎಲ್ಲ ಹುರಿದಾದ್ಮೇಲೆ. ಪಕ್ಕಡ್ದು ಈ ಥರ ನೋಡಿ, ಒಗ್ಗರಣೆ ಎಲ್ಲ ಹುರಿದಾದ್ಮೇಲೆ ಇದು ಲಾಸ್ಟಿಗೆ ಹಾಕೋದು ನೀರಿಗೆ. ಅರ್ಧ ಹುರಿಬೇಕು ಈರುಳ್ಳಿ, ಅರ್ಧಂಬರ್ಧ ಹುರಿಬೇಕು. ತುಂಬ ಕೆಂಪುಗೂ ಮಾಡಬಾರ್ದು, ಅರ್ಧಂಬರ್ಧ ಹುರಿಬೇಕು. ಹುರಿತಾ ಇದ್ದೀನಿ ನೋಡಿ, ಆಮೇಲೆ ತೋರಿಸ್ತೀನಿ ಎಷ್ಟು ಹುರಿಬೇಕು ಅಂತ. 2 ಸ್ಪೂನ್ ಜೀರಿಗೆ ತಗೊಂಡಿದ್ದೀನಿ. ಚಕ್ಕೆ ನೋಡಿ 2 ಈ ಥರ ಚಿಕ್ಕ ಚಿಕ್ಕದು ಮುರ್ಕೊಂಡು ಒಂದು 6-7 ಲವಂಗ ಹಾಕಿದ್ದೀನಿ ಇದರಲ್ಲಿ. ಇದು ಹಾಕಿ ಚೆನ್ನಾಗಿ ಕುಟ್ಕೋಬೇಕು ನುಣ್ಣಗೆ. ನೋಡಿ ಇವಾಗ ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ.
ಒಂದು ಆರು ಆರು ಟೊಮೆಟೊ ಹಾಕಿದ್ದೀನಿ ಇದಕ್ಕೆ, ಚಿಕ್ಕ ಚಿಕ್ಕದು. ದೊಡ್ಡದಾದರೆ ನಾಲ್ಕೈದು ಸಾಕು. ಆರು ಏಳು ಟೊಮೆಟೊ ಹಾಕಿದ್ದೀನಿ ಚಿಕ್ಕ ಚಿಕ್ಕದು. ಜನ ಎಷ್ಟು ಜನಕ್ಕೆ ಮಾಡ್ಕೊಳ್ತೀವಿ ಆ ಥರ ನೋಡ್ಕೊಂಡು ಹಾಕ್ಕೋಬೇಕು. ನಾವೊಂದು ಆರು ಏಳು ಜನಕ್ಕೆ ಆಗೋ ಥರ ಮಾಡ್ತಾಯಿದ್ದೀವಿ. ತರಿ ತರಿಯಾಗಿ ಮಿಕ್ಸಿಯಲ್ಲೂ ಹಾಕ್ಕೋಬೋದು ಇದನ್ನು, ಇಲ್ಲಾಂದರೆ ಕುಟ್ಟೂ ಹಾಕ್ಬೋದು. ಒಂದು ಚಿಕ್ಕ ಸ್ಪೂನ್ ಚಿಟಿಕೆ ಅಷ್ಟು ಅರಿಶಿನದ ಪುಡಿ ಹಾಕಿದ್ದೀನಿ. ಸಬ್ಬಕ್ಕಿ ಬರ್ದಿರಲ್ಲ. ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಇವಾಗ ಒಗ್ಗರಣೆಗೆ ಹಾಕಬೇಕು ಹುರಿಯೋಕ್ಕೆ. ಸೊಪ್ಪು ಸಣ್ಣಗೆ ಕುಯ್ದಿಕ್ತೀನಿ, ಲಾಸ್ಟಿಗೆ ಹಾಕ್ಕೋಬೇಕು ಇದನ್ನು ಹಳೆ ಬೀಜ ಹಾಕೋವಾಗ. ಇವಾಗ ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ಉಪ್ಪು, ಊಟ ತಿಂತೀವಲ್ಲ ಆ ಥರ ಚಿಕ್ಕ ಸ್ಪೂನಲ್ಲಿ 2 ಸ್ಪೂನಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ನೋಡಿ, ಕಮ್ಮಿ ಇದ್ದರೆ ಹಾಕ್ಕೋಬೋದು. ಲವಂಗ, ಜೀರಿಗೆ ಕುಟ್ಟಿರೋ ಪುಡಿನೂ ಹಾಕ್ತಾಯಿದ್ದೀನಿ.
ಇದು ಕೊಬ್ಬರಿ ತುರಿದಿಕ್ಕೊಂಡಿದ್ದೀವಿ. ಕೊಬ್ಬರಿ ತುರಿನೂ ಹಾಕ್ತಾಯಿದ್ದೀವಿ. ಸ್ವಲ್ಪ ಸಣ್ಣಗೆ ಹೆಚ್ಚಿರೋದು ಹೆಚ್ಕೊಂಡಿದ್ದೀವಿ, ಸ್ವಲ್ಪ ತುರಿದಿದ್ದೀವಿ. ಒಂದು ತೆಂಗಿನಕಾಯಲ್ಲಿ ಒಂದು ಬಟ್ಲು ಹಾಕ್ತಾಯಿದ್ದೀವಿ. ಮೇಲೆ ಚಿಕ್ಕ ಬಟ್ಲು ತೆಂಗಿನಕಾಯಿ ಚಿಪ್ಪು ಮೇಲೆದು. ಹುಣಸೆ ರಸ ಹಾಕ್ತಾಯಿದ್ದೀವಿ. ಇದು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಮರಾಠಿಯವರು ಜಾಸ್ತಿ ಮಾಡ್ತಾರೆ. ರಾಗಿ ರೊಟ್ಟಿಗೂ ಚೆನ್ನಾಗಿರುತ್ತೆ ಇದು, ಚಪಾತಿಗೂ. ತೆಳ್ಳಗಿದ್ರೆ ಅನ್ನನೂ ತಿನ್ಬೋದು. ಕಡಲೆ ಬೀಜ ಹಾಕ್ತಾಯಿದ್ದೀವಿ. ಇದು ಏನು ಹುರಿಯಂಗಿಲ್ಲ, ಹುರಿದಿದ್ದೀವಿ. ನೀರು ಹಾಕ್ತಾಯಿದ್ದೀವಿ. ಒಂದು ಚೆಂಬಲ್ಲಿ ಅರ್ಧ ಚೆಂಬು ನೀರು ಹಾಕಿದ್ದೀನಿ ಇದರಲ್ಲಿ, ಸಾಕು. ಇವಾಗ ಮುಚ್ಚುತ್ತಾ ಇದ್ದೀವಿ. ಇದು ಸ್ವಲ್ಪ ಬೇಯೋವಾಗ ಸ್ವಲ್ಪ ಹೊತ್ತು ಬೇಯಿಸಿ ಬೆಂದಾದ್ಮೇಲೆ ನೋಡಿಕೊಂಡು ಉಪ್ಪು ನೋಡ್ಕೊಂಡು ಸಾಲದಿದ್ರೆ ಹಾಕ್ಕೋಬೋದು. ಹಾಕ್ಕೊಂಡು ಆಮೇಲೆ ಹಸಿಟ್ಟು ಬಿಡ್ತೀವಿ, ಕಡಲೆ ಹಸಿಟ್ಟು. ಉಪ್ಪು ಸಾಲದು, ಉಪ್ಪು ಹಾಕಬೇಕು. ಬೆಂದಿದೆ ನೋಡಿ, ಒಂದು 15-20 ನಿಮಿಷ ಬೇಯಿಸಿದ್ದೀವಿ. ಇವಾಗ ಕಡಲೆ ಹಸಿಟ್ಟು ಬಿಡ್ತಾ ಇದ್ದೀನಿ ನಾನು, ಹಸಿಟ್ಟೆ ಬಿಡ್ತಾ ಇದ್ದೀನಿ. ನಿಮಗೆ ಹಸಿಟ್ಟು ಬಿಟ್ಟರೆ ಸ್ವಲ್ಪ ಗಂಟು ಕಟ್ಟುತ್ತೆ, ತಿರುಗ್ಸೋಕ್ಕಾಗಲ್ಲ ಅಂದರೆ ಕಮ್ಮಿ ಆಗಿಬಿಟ್ಟು ಒಗ್ಗರಣೆಗೆ ನೀರು, ಇದನ್ನು ಗಟ್ಟಿಯಾಗಿ ಕಲಿಸ್ಕೊಂಡು ನೀರಲ್ಲೇ ಬಿಡ್ಬೋದು. ನೀರು ಬಿಡ್ಬೋದು ಇದರಲ್ಲಿ, ಕಡಲೆ ಹಸಿಟ್ಟು ಕಲಿಸ್ಕೊಂಡು ಬಿಡ್ಬೋದು ಈ ನೀರಿಗೆ. ಮುದ್ದೆ ಕೋಲು, ಮುದ್ದೆ ತೋರಿಸ್ತೀವಲ್ಲ ಆ ಕೋಲಲ್ಲಿ ಬಿಡ್ತಾ ಇದ್ದೀನಿ ನಾನು ತಿರ್ಸ್ಕೊಂಡು, ಗಂಟು ಕಟ್ಟುತ್ತೆ ಅಂತ.
ನೋಡಿ, ಒಂದು 150 ಗ್ರಾಮಷ್ಟು ಕಡಲೆ ಹಿಟ್ಟು ಬಿಟ್ಟಿದ್ದೀನಿ ಇದಕ್ಕೆ ನಾನು ಅಷ್ಟೇ. ಈ ಥರ ಗಂಟು ಕಟ್ಟುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಗಂಟು ಕಟ್ಟುತ್ತೆ ಹಸಿಟ್ಟು ಬಿಟ್ಟರೆ, ಅದಕ್ಕೆ ಕೆಲವ್ರು ಕಲಸಿ ಬಿಟ್ಬಿಡ್ತಾರೆ, ಬೇಕು ಗಂಟು ಕಟ್ಟಲ್ಲ ಅಂತ. ಇದು ಸಣ್ಣ ಉರಿ ಇಕ್ಕೊಂಡು ಈ ಥರ ತಿರುಗಿಸ್ಬೇಕು ಕಮ್ಮಿ ಉರಿಯಲ್ಲಿ, ಇಲ್ಲಾಂದರೆ ಎಗರುತ್ತೆ ಮೇಲೆಲ್ಲ ಇದು ಕೈಗೆಲ್ಲ. ಗಂಟು ಕಟ್ಟಬಾರ್ದಂತ ಈ ಥರ ಮುದ್ದೆ ತೋರಿಸ್ತೀವಲ್ಲ ಆ ಕೋಲಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಆಗಿದೆ. ಮುಚ್ಚಿಬಿಡ್ತೀನಿ ಸಣ್ಣ ಉರಿ ಮಾಡಿ. ತಳ ಕೂತ್ಕೊಳ್ಳುತ್ತೆ, ಸ್ವಲ್ಪ ನೋಡ್ಕೊಂಡು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಕೂತ್ಕೊಂಡ್ಬಿಡ್ತೈತೆ ಇದು. ಜಾಸ್ತಿ ಬೇಗ ತಳ ಕೂತ್ಕೊಳ್ಳೋದು. ಸಣ್ಣ ಉರಿ ಮಾಡಿದ್ದೀನಿ, ತಿರುಗಿಸ್ತಾ ಇದ್ದೀನಿ. ಅದಕ್ಕೆ ಜುನ್ಕಕ್ಕೆ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ ಅದಕ್ಕೆ. ಇದು ರೆಡಿಯಾಗಿದೆ ಇವಾಗ. ಇವಾಗ ಚಪಾತಿ ಆದರೆ ಅದ್ರ ಜೊತೆಗಿದು ತಿನ್ನೋದೇ ಅಷ್ಟೇ. ಇದು ರೆಡಿಯಾಗಿದೆ. ಒಂದು ಸಣ್ಣ ಉರಿಯಲ್ಲಿ ಒಂದು 15 ನಿಮಿಷ ತಿರುಗಿಸಿ ಬಿಟ್ಬಿಟ್ಟಿದ್ದೆ ಮುಚ್ಚಿ, ಅವಾಗ ಅವಾಗ ತೆಗೆದು ತಿರುಗಿಸಿದ್ದೀವಿ. ಆಗಿದೆ, ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಚಪಾತಿ ಆಗಿದೆ. ಅದ್ರ ಜೊತೆಗೆ ಇದು ಜುನ್ಕ. ಅಷ್ಟೇ, ಇವಾಗ ತಿನ್ನೋದೆ.
ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, please subscribe my channel and thank you for watching my video.